ಕೊಟ್ಟಿಯೂರ್ ದೇವಾಲಯವು ದಕ್ಷಿಣ ಭಾರತದ ಕೇರಳ ರಾಜ್ಯದಲ್ಲಿ ಸ್ಥಿತಿಯಲ್ಲಿದೆ. ಇದು ಒಂದು ಪ್ರಸಿದ್ಧ ಶೈವ ಕ್ಷೇತ್ರವಾಗಿದ್ದು, ಇಲ್ಲಿ ಭಗವಾನ್ ಶಿವನನ್ನು ಪ್ರಧಾನ ದೇವರಾಗಿ ಪೂಜಿಸಲಾಗುತ್ತದೆ. ಕೊಟ್ಟಿಯೂರ್ ದೇವಾಲಯದ ಪ್ರಮುಖ ಕತೆ ದಕ್ಷಿಣ ಭಾರತದ ಪೌರಾಣಿಕ ಪರಂಪರೆ, ವೇದಗಳು ಹಾಗೂ ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ದಕ್ಷಿಣ ಕಾಲದ ಶ್ರುತಿ ಮತ್ತು ತಂತ್ರ ಸಂಪ್ರದಾಯದ ಜೊತೆಗೆ ಆಳವಾಗಿ ಜೋಡಿಸಿಕೊಂಡಿರುತ್ತದೆ. ಇದೊಂದು ವೈಶಿಷ್ಟ್ಯಪೂರ್ಣ ಕ್ಷೇತ್ರವಾಗಿದೆ, ಏಕೆಂದರೆ ಈ ದೇವಾಲಯವು ವರ್ಷದಲ್ಲಿ ಕೆಲವೇ ದಿನಗಳ ಕಾಲ ಮಾತ್ರ ತೆರೆಯಲಾಗುತ್ತದೆ. ತಪಸ್ಸು, ತ್ಯಾಗ ಮತ್ತು ಶಕ್ತಿ. ಈ ದೇವಾಲಯದ ಹಿಂದಿನ ಪೌರಾಣಿಕ ಕಥೆಯು ದಕ್ಷಿಣ ಭಾರತದ ಪ್ರಸಿದ್ಧ ಪುರಾಣವಾದ ದಕ್ಷಿಣ ಕಾಲಯಕ್ಕೆ ಸಂಬಂಧಿಸಿದೆ. ಕಥೆಯ ಪ್ರಕಾರ ಪರ್ವತರಾಜ ದಕ್ಷನು ತನ್ನ ಪುತ್ರಿ ಸತಿಯನ್ನು ಭಗವಾನ್ ಶಿವನಿಗೆ ವಿವಾಹವಾಗಿ ಕೊಟ್ಟಿದ್ದ. ಆದರೆ ದಕ್ಷನು ಶಿವನನ್ನು ತಾನು ತೀರಾ ಅಸಮ್ಮತಪಡುವ ವ್ಯಕ್ತಿಯಾಗಿದ್ದನು. ಶಿವನ ಜೀವನ ಶೈಲಿ, ತ್ಯಾಗ ಹಾಗೂ ಪರಮೈಕ್ಯತೆಯನ್ನು ಅವನು ತಿರಸ್ಕರಿಸುತ್ತಿದ್ದ. ಆದ್ದರಿಂದಲೇ ತನ್ನ ಮಗಳನ್ನು ಶಿವನಿಗೆ ಕೊಡುವುದರ ಮೇಲೆ ಅವನ ಮನಸ್ಸು ಸಂತುಷ್ಟವಾಗಿರಲಿಲ್ಲ. ಒಂದು ದಿನ ದಕ್ಷನು ಮಹಾದೈವಿಕ ಯಜ್ಞವನ್ನು ಆಯೋಜಿಸಿದನು. ಈ ಯಜ್ಞಕ್ಕೆ ಎಲ್ಲಾ ದೇವತೆಗಳನ್ನು ಆಹ್ವಾನಿಸಲಾಗಿತ್ತು. ಆದರೆ ಶಿವನನ್ನು ಮಾತ್ರ ಉದ್ದೇಶಪೂರ್ವಕವಾಗಿ ಆಹ್ವಾನಿಸಲಾಗಲಿಲ್ಲ. ಶಿವನ ಪತ್ನಿಯಾಗಿದ್ದ ಸತಿ ತಂದೆಯ ಮನೆಯ ಯಜ್ಞಕ್ಕೆ ಹೋಗಲು ಇಚ್ಛಿಸಿದಳು. ಶಿವನು ಇದನ್ನು ವಿರೋಧಿಸಿದರೂ ಅವಳ ತಾಳ್ಮೆಯ ದೃಷ್ಟಿಯಿಂದ ತಡೆಹಿಡಿಯಲಿಲ್ಲ. ಆದರೆ ಯಜ್ಞದಲ್ಲಿ ದಕ್ಷನು ಅವಳ ಪತಿ ಶಿವನನ್ನು ನಿಂದಿಸಿದ, ಅವಮಾನಿಸಿದನು. ಸತಿಗೆ ತಾಳಲಾಗಲಿಲ್ಲ. ತನ್ನ ಪತಿಯ ನಿಂದನೆಯ ನೋವಿಗೆ ತಾಳಲಾರದ ಸತಿಗೆ ಅದು ಧರ್ಮದ ವಿರುದ್ಧವಾದ ವ್ಯವಹಾರವೆಂದು ತೋಚಿತು. ತನ್ನ ಆತ್ಮಸತ್ಯದ ಸಂಕಲ್ಪದಿಂದ ಅವಳು ಯಜ್ಞ ವೇದಿಕೆಯಲ್ಲಿಯೇ ತಾನು ನಾಶವಾಗುವಂತೆ ತಪಸ್ಸು ಮಾಡಿದಳು. ಈ ದುರ್ಘಟನೆಯ ಕುರಿತು ತಿಳಿದು ಶಿವನು ಭಾರೀ ರೋಷಕ್ಕೆ ಒಳಗಾದನು. ತನ್ನ ಜಟೆಯಿಂದ ಉಗ್ರ ರೂಪದ ವೀರಭದ್ರನನ್ನು ಹುಟ್ಟಿಸಿ ಯಜ್ಞವನ್ನು ನಾಶಪಡಿಸಲು ಕಳಿಸಿದನು. ಯಜ್ಞದಲ್ಲಿ ಭೀಕರ ಸಂಘರ್ಷ ನಡೆಯಿತು. ದಕ್ಷನ ಶಿರವನ್ನೇ ಕತ್ತರಿಸಿ ಹಾಕಲಾಯಿತು. ತರುವಾಯ ಬ್ರಹ್ಮದೇವರ ಹಾಗೂ ವಿಷ್ಣುವಿನ ಪ್ರಾರ್ಥನೆಯಿಂದ ಶಿವನು ಶಮನಗೊಂಡು ದಕ್ಷನಿಗೆ ಮತ್ತೊಬ್ಬ ಪ್ರಾಣಿಯನ್ನು ಶಿರವಾಗಿ ನೀಡಿ ಪುನರ್ಜೀವನ ನೀಡಿದನು. ಈ ಘಟನೆಯು ಶಿವನ ಕರುಣೆ, ತ್ಯಾಗ ಮತ್ತು ಧರ್ಮದ ಆಳವಾದ ಅರಿವನ್ನು ಪ್ರತಿಪಾದಿಸುತ್ತದೆ. ಕೊಟ್ಟಿಯೂರ್ ಕ್ಷೇತ್ರದ ಸ್ಥಾಪನೆ. ಈ ಎಲ್ಲ ಘಟನೆಗಳು ಸಂಭವಿಸಿದ ಸ್ಥಳವೇ ಕೊಟ್ಟಿಯೂರ್ ಎಂದು ಪರಿಗಣಿಸಲಾಗುತ್ತದೆ. ಕೊಟ್ಟಿಯೂರಿನಲ್ಲಿ ಎರಡು ದೇವಸ್ಥಾನಗಳಿವೆ, ಅಕ್ಕ ಕೊಟ್ಟಿಯೂರ್ ಮತ್ತು ಅಯ್ಯ ಕೊಟ್ಟಿಯೂರ್. ಅಕ್ಕ ಕೊಟ್ಟಿಯೂರ್ ದೇವಾಲಯವು ಪರ್ವತದ ಮೇಲೆ ಇದೆ ಮತ್ತು ಭಗವತಿ ಪಾರ್ವತಿಯ ರೂಪಕ್ಕೆ ಮೀಸಲಾಗಿರುವುದು. ಅಯ್ಯ ಕೊಟ್ಟಿಯೂರ್ ದೇವಾಲಯವು ಕಣಿವೆಯಲ್ಲಿದ್ದು ಭಗವಾನ್ ಶಿವನಿಗೆ ಮೀಸಲಾಗಿರುತ್ತದೆ. ವಿಶೇಷವೆಂದರೆ ಅಯ್ಯ ಕೊಟ್ಟಿಯೂರ್ ದೇವಸ್ಥಾನವು ವರ್ಷದಲ್ಲಿ ಕೇವಲ 28 ದಿನಗಳ ಕಾಲ ಮಾತ್ರ ತೆರೆದಿರುತ್ತದೆ, ಜೂನ್ ತಿಂಗಳಲ್ಲಿ ನಡೆಯುವ ವಾರ್ಷಿಕ ಯಜ್ಞ ಸಮಯದಲ್ಲಿ. ಈ ಕಾಲಘಟ್ಟದಲ್ಲಿ ಶಿವನಿಗೆ ಯಜ್ಞವಿಧಾನ, ತಂತ್ರ, ಶಾಸ್ತ್ರ ಮತ್ತು ವಿವಿಧ ವೇದವಿಧಿಗಳ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಇಲ್ಲಿ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿರುವ ಶಿವಲಿಂಗವು ಭೂಮಿಯಿಂದ ಸ್ವಯಂ ಪ್ರಕಟವಾಗಿ ಹೊರಬಂದ ದೇವತ್ವದ ಸಂಕೇತವಾಗಿದೆ.
ಧಾರ್ಮಿಕ ಉತ್ಸವಗಳು ಮತ್ತು ಸಂಸ್ಕೃತಿಯ ಸಂಧಿ. ಕೊಟ್ಟಿಯೂರ್ ಕ್ಷೇತ್ರದ ಉತ್ಸವವು ಕೇವಲ ಕೇರಳದ ಜನರಿಗೆ ಮಾತ್ರವಲ್ಲ, ಕರ್ನಾಟಕದಿಂದಲೂ ಸಾವಿರಾರು ಭಕ್ತರು ಬರುವುದರಿಂದ ಇದು ದಕ್ಷಿಣ ಭಾರತದ ಹೃದಯದ ಭಾಗವಾಗಿದೆ. ಇಲ್ಲಿ ನಡೆಯುವ ಉತ್ಸವಗಳು ಸಂಪ್ರದಾಯ, ಶಾಸ್ತ್ರ, ಶುದ್ಧಾಚಾರ ಹಾಗೂ ತಪಸ್ಸಿನ ಉದಾಹರಣೆಯಾಗಿ ಹೊರಹೊಮ್ಮುತ್ತವೆ. ಮುಂಚಿತವಾಗಿ ಆಚರಿಸಲ್ಪಡುವ ವೃತ್ತಗಳು, ಅಗ್ನಿಕಾರ್ಯಗಳು ಹಾಗೂ ನದಿಯಲ್ಲಿ ನಡೆಸುವ ತೀರ್ಥಸ್ನಾನ ಕಂಬೈನ್ ಭಕ್ತರಿಗೆ ಆಧ್ಯಾತ್ಮಿಕ ಶುದ್ಧಿಯನ್ನು ನೀಡುತ್ತವೆ. ಕೊಟ್ಟಿಯೂರ್ ದೇವರ ಮಹಿಮೆ. ಕೊಟ್ಟಿಯೂರ್ ದೇವರನ್ನು ಪೂಜಿಸುವುದು ತಪಸ್ಸಿನ ಮಾರ್ಗವಾಗಿ ಪರಿಗಣಿಸಲ್ಪಟ್ಟಿದೆ. ಇಲ್ಲಿ ಪೂಜೆಗೆ ಪ್ರಾಮುಖ್ಯವಾಗಿ ಪೌರಾಣಿಕ ವಿಧಾನಗಳು ಮಾತ್ರವಲ್ಲ, ತಂತ್ರಶಾಸ್ತ್ರವೂ ಕೂಡ ಅಳವಡಿಸಲಾಗಿದೆ. ದೇವಾಲಯದ ಪವಿತ್ರತೆ, ಪ್ರವೇಶದ ನಿಯಮಗಳು, ನಿರಂತರ ವಿದ್ವತ್ಪೂರ್ಣ ವೇದಪಾರಾಯಣ.